ಇನ್ನೂ ಕೂಡ ಇಲ್ಲೇ ಇದ್ದೀರಿ, ಮೇಲಿನ ಹಾಲಿಗೆ ಹೋಗಿ ದಯವಿಟ್ಟು. ಪೋಷಕರು ಕೂಡ ವಿದ್ಯಾರ್ಥಿಗಳದ್ದು ಆದ ನಂತರ ಮಾಲ್ಟ್ ಸೇವನೆಯನ್ನ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಪೋಷಕರು ಇಲ್ಲಿ ವರಾಂಡದಲ್ಲಿ ಚೇರ್ ಹಾಕ್ತಾ ಇದ್ದಾರೆ. ಆ ಚೇರ್ನಲ್ಲಿ ಎಲ್ಲರೂ ಆಸೀನರಾಗಬೇಕು. ದಯವಿಟ್ಟು ಎಲ್ಲ ಪೋಷಕರು, ಗ್ರೌಂಡ್ ಅಲ್ಲಿ ಇರ್ತಕ್ಕಂಥ ಎಲ್ಲ ಪೋಷಕರು ಇಲ್ಲಿ ಶಾಲೆಯ ಬಳಿ ಹಾಕಿರ್ತಕ್ಕಂಥ ಚೇರ್ನಲ್ಲಿ ಆಸೀನರಾಗಬೇಕು. ನಿಮಗೆ ಪಾನಕ ಮತ್ತು ಸಿಹಿ ತಿಂಡಿಯ ವಿತರಣೆಯನ್ನು ಮಾಡ್ತಾರೆ. ವಿದ್ಯಾರ್ಥಿಗಳೆಲ್ಲರೂ ಕೂಡ ಈಗಾಗಲೇ ಸೂಚನೆ ಕೊಟ್ಟಂತೆ ಮೇಲೆ ಹಾಲ್ಗೆ ತೆರಳಬೇಕು. ಅಲ್ಲಿ ನಿಮಗೆ ಸಿಹಿ ತಿಂಡಿಯನ್ನ ವಿತರಣೆ ಮಾಡ್ತಾರೆ. ಬಹಳ ಅದ್ದೂರಿಯಾಗಿ ಇವತ್ತು 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ನಮ್ಮ ಶಾಲಾ ವತಿಯಿಂದ ಆಚರಣೆಯನ್ನ ಮಾಡಲಾಗಿದೆ. ಬಹುಶಃ ಎಲ್ಲ ಇವತ್ತು ಸಿಹಿ ತಿಂಡಿಯನ್ನ ಅನೇಕ ಮಂದಿ ವಿತರಿಸಿದ್ದಾರೆ. ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ, ಕುಕ್ಕೆ ಸುಬ್ರಹ್ಮಣ್ಯ, ಹಾಗೇನೆ ಗ್ರಾಮ ಪಂಚಾಯತ್ ಗುತ್ತಿಗಾರು, ರಿಕ್ಷಾ, ಆಟೋ ರಿಕ್ಷಾ ಚಾಲಕ ಮಾಲಕರ ಸಂಘ ಮತ್ತು ದಿನಸಿ ಅಂಗಡಿಯ ವತಿಯಿಂದ ಸಿಹಿ ತಿಂಡಿ ವಿತರಣೆ, ಹಾಗೇನೆ ದಯಾನಂದ ಮಕ್ತಾಜಿಯವರು ಸಿಹಿ ತಿಂಡಿ, ಹಾಗೆ ಅನೇಕರು ಇವತ್ತು ಸಿಹಿ ತಿಂಡಿಯನ್ನ ಶಾಲಾ ಮಕ್ಕಳಿಗೆ ವಿತರಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಶಾಲಾ ವತಿಯಿಂದ ಅರ್ಪಿಸಕ ವೃಂದದವರು ನಮ್ಮ ಮಕ್ಕಳನ್ನ ತಯಾರು ಮಾಡಿರುವಂತದ್ದು. ಇವತ್ತು ಸ್ಕೌಟ್ಸ್ ಮತ್ತು ಗೈಡ್ಸ್ ಹಾಗೆ ಸೇವಾದಳ ಇವರೆಲ್ಲರನ್ನು ಕೂಡ ಒಂದು ರೀತಿಯಲ್ಲಿ ಸಮವಸ್ತ್ರ ಸಹಿತ ಮಕ್ಕಳನ್ನ ತಯಾರು ಮಾಡಿ ಮುಂದೆ ಈ ರಾಷ್ಟ್ರೀಯ ಪ್ರಜ್ಞೆಯನ್ನು ಬೆಳೆಸುವ ದೃಷ್ಟಿಯಲ್ಲಿ ಕೆಲಸವನ್ನು ಮಾಡಿರ್ತಾರೆ. ಎಲ್ಲ ಶಿಕ್ಷಕ ವೃಂದದವರಿಗೂ ಕೂಡ SDMC ವತಿಯಿಂದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ.
ಒಂದು ಫೋಟೋ ಹೋಗಿ ಎಲ್ಲ ಕೊಡಿ. ನಾನು ಪೇರೆಂಟ್ಸ್ ಎಲ್ಲ ಹೋಗಿ, ಪೇರೆಂಟ್ಸ್ ಎಲ್ಲ ಹೋಗಿ, ಬ್ಯಾಕ್ ಹೋಗಿ.
ಪಾನಕವನ್ನ ವಿತರಣೆ ಮಾಡಲಿಕ್ಕೆ ಸ್ವಲ್ಪ ಕೈ ಜೋಡಿಸಬೇಕು. ನಮ್ಮೆಲ್ಲ SDMC ಸದಸ್ಯರು ಶಿಕ್ಷಕರ ಜೊತೆ ಕೈ ಜೋಡಿಸಬೇಕು ಅಂತ ವಿನಂತಿಯನ್ನು ಮಾಡ್ತಾ ಇದ್ದಾರೆ.
ವೈಯಕ್ತಿಕವಾಗಿ.